Hello everyone, welcome to Anushruthi Art Zone. ಅಡುಗೆ ಮನೆಯಲ್ಲಿನ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡೋದು ಎಲ್ಲ ಗೃಹಿಣಿಯರಿಗೂ ಒಂದು ದೊಡ್ಡ ಟಾಸ್ಕ್ ಆಗುತ್ತೆ ಅಲ್ವಾ? ಎಷ್ಟೇ ಹುಷಾರಾಗಿ ಅಡುಗೆ ಮಾಡಿದ್ರೂ ಏನಾದರೂ ಉಕ್ಕಿರುತ್ತೆ, ಚೆಲ್ಲಿರುತ್ತೆ, ಕಲೆಗಳಾಗಿರುತ್ತೆ. ಇದನ್ನೆಲ್ಲ ತಿಕ್ಕಿ ಕ್ಲೀನ್ ಮಾಡೋದು ಅಂದರೆ ಅಬ್ಬಾ ದೊಡ್ಡ ಕೆಲಸ ಅನಿಸುತ್ತೆ. ಆದರೆ ನಾನಿವತ್ತು ನಿಮಗೆ ತಿಳಿಸೋ ಈ ಟಿಪ್ಸ್ನಿಂದ ನಿಮ್ಮ ಕೆಲಸ ತುಂಬಾ ಹಗುರ ಆಗುತ್ತೆ. ಬನ್ನಿ ಹಾಗಿದ್ರೆ ಸುಲಭವಾಗಿ ಗ್ಯಾಸ್ ಸ್ಟವನ್ನು ಹೇಗೆ ಕ್ಲೀನ್ ಮಾಡ್ಕೊಳೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇದ್ರ ಮೇಲಿರೋ ಇದೆಲ್ಲ ಸ್ಟ್ಯಾಂಡ್ಗಳನ್ನು ತೆಗೆದುಬಿಡಿ. ನಂತರ ಏನಾದರೂ ಪುಡಿ ಪುಡಿಯಾಗಿ ಚೆಲ್ಲಿರುತ್ತಲ್ವ, ಅದನ್ನೆಲ್ಲ ಒಂದು ಟಿಶ್ಯೂ ತೊಗೊಂಡ್ಬಿಟ್ಟು ಒರೆಸ್ಕೊಂಡ್ಬಿಡಿ. ಈಗ ಒಂದು ಚಮಚ ಸೋಡಾ ಪುಡಿ, ಅಡುಗೆಗೆ ಬಳಸ್ತೀವಲ್ವ ಆ ಸೋಡಾ ಪುಡಿಯನ್ನು ತೊಗೊಂಡ್ಬಿಟ್ಟು ಕೈಯಿಂದ ನೋಡಿ ಗ್ಯಾಸ್ ಮೇಲೆ ಎಲ್ಲ ಕಡೆಗೂ ಸ್ವಲ್ಪ ಸ್ವಲ್ಪವೇ ಉದುರಿಸ್ತಾ ಹೋಗಿ. ಎಲ್ಲಿ ಜಾಸ್ತಿ ಜಿಡ್ಡು ಕಲೆಗಳಾಗಿರುತ್ತೋ ಅಂತಹ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಸೋಡಾ ಪುಡಿಯನ್ನು ಹಾಕಬೇಕು. ಈಗ ನೋಡಿ, ಇದಕ್ಕೆ ಇನ್ನೊಂದು ವಸ್ತು ಬೇಕಾಗುತ್ತೆ, ಅದೇ ಆ್ಯಪಲ್ ಸೈಡರ್ ವಿನೆಗರ್. ಇದು ನಿಮಗೆ ಸ್ಟೋರ್ಗಳಲ್ಲಿ ಈಸಿಯಾಗಿ ಸಿಗುತ್ತೆ. ಇದೆಲ್ಲೂ ಸಿಗಲೇ ಇಲ್ಲ ಅಂದರೆ ನೀವು ನಾರ್ಮಲ್ ವಿನೆಗರನ್ನು ಕೂಡ ಬಳಸಬಹುದು. ಇದನ್ನು ನೋಡಿ ಒಂದು ಚಿಕ್ಕ ಲೋಟಕ್ಕೆ ತಕ್ಕೋಬೇಕು. ಯಾಕಂದರೆ ಬಾಟಲ್ನಿಂದ ಡೈರೆಕ್ಟಾಗಿ ಹಾಕೋಕ್ಕೋದ್ರೆ ಒಂದೇ ಕಡೆಗೆ ತುಂಬಾ ಚೆಲ್ಲಿ ಬಿಡಬಹುದು. ಅದ್ರ ಬದಲಿಗೆ ಈ ರೀತಿಯಾಗಿ ಸ್ವಲ್ಪ ಲೋಟದಲ್ಲಿ ತೊಗೊಂಡ್ಬಿಟ್ಟು ಅದಕ್ಕೆ ಮತ್ತೆ ಸ್ವಲ್ಪ ನೀರನ್ನು ಸೇರಿಸಿ, ಆ ನಂತರ ಗ್ಯಾಸ್ ಸ್ಟವ್ ಮೇಲೆ ನೋಡಿ ಸೋಡಾ ಪುಡಿ ಉದುರಿಸಿರ್ತೀವಲ್ವ, ಅದ್ರ ಮೇಲೆ ಈ ರೀತಿ ಹಾಕ್ತಾ ಹೋಗಬೇಕು. ನಂತರ ನೋಡಿ ಒಂದು ಸ್ಕ್ರಬ್ಬರ್ನ ತೊಗೊಂಡ್ಬಿಟ್ಟು ಜಸ್ಟ್ ಸ್ವಲ್ಪವೇ ಈ ತರಹ ತಿಕ್ತಾ ಹೋದರೆ ಸಾಕು. ತುಂಬ ಪ್ರೆಷರ್ ಹಾಕಿ ಒತ್ತಿ ಉಜ್ಜೋದೇ ಬೇಕಾಗೋದಿಲ್ಲ. ಆ್ಯಪಲ್ ಸೈಡರ್ ವಿನೆಗರ್ ಮತ್ತು ಸೋಡಾ ಪುಡಿಯ ಮಿಶ್ರಣದಿಂದ ಕಲೆಗಳೆಲ್ಲ ಬಿಟ್ಕೊಳ್ತಾ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಆ್ಯಪಲ್ ಸೈಡರ್ ವಿನೆಗರ್ ಮತ್ತು ಸೋಡಾ ಪುಡಿಯ ಮಿಶ್ರಣ ಹಾಕಿ 5 ನಿಮಿಷಕ್ಕೇ ಗ್ಯಾಸ್ ಮೇಲಿನ ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟಾದಮೇಲೆ ಒಂದು ಟಿಶ್ಯೂ ಪೇಪರ್ ಅಥವಾ ಹಳೆ ಬಟ್ಟೆನ ತಗೊಂಡ್ಬಿಟ್ಟು ಅದರ ಮೇಲೆ ನಿಂತಿರುವಂತಹ ನೀರು ಹಾಗೆ ಕೊಳೆನ ಚೆನ್ನಾಗಿ ಒರೆಸ್ಕೊಂಡು ತೆಗಿಬೇಕು. ಟಿಶ್ಯೂ ಪೇಪರ್ ಆದರೆ ನೀರನ್ನು ಬೇಗನೆ ಹೀರ್ಕೊಳ್ಳುತ್ತೆ, ಹಾಗೆಯೇ ಮತ್ತೆ ಅದನ್ನು ತೊಳೆಯೋ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ಚೆಲ್ಲಿ ಬಿಡಬಹುದು. ನೀವು ಒರೆಸೋದಕ್ಕೆ ಬಟ್ಟೆನ ಉಪಯೋಗಿಸ್ತಾ ಇದ್ದರೆ ಹಳೆಯದಾದ ಕಾಟನ್ ಬಟ್ಟೆನ ಉಪಯೋಗಿಸಿ, ಅದು ಕೂಡ ಬೇಗನೆ ನೀರನ್ನು ಹೀರ್ಕೊಳ್ಳುತ್ತೆ. ಇಷ್ಟಾದಮೇಲೆ ಯಾವುದಾದ್ರೂ ಸೋಪ್ ಲಿಕ್ವಿಡ್ ಅಥವಾ ಪಾತ್ರೆ ತೊಳೆಯುವಂತಹ ಲಿಕ್ವಿಡನ್ನು ಕೂಡ ಇಲ್ಲಿ ಬಳಸಬಹುದು. ಅದನ್ನು ಸ್ವಲ್ಪವೇ ಗ್ಯಾಸ್ ಸ್ಟವ್ ಮೇಲೆ ಹಾಕ್ತಾ ಹೋಗಿ.
ಇದು ಯಾಕೆ ಅಂದರೆ ಸೋಪಿನಿಂದ ಇನ್ನೂ ಏನಾದರೂ ಜಿಡ್ಡಿನಂಶ ಉಳಿದಿದ್ರೆ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ಈಗಾಗಲೇ ಗ್ಯಾಸ್ ಸ್ಟವ್ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಸೋಪು ಹಾಕಿದ ನಂತರ ಮತ್ತೇನು ಉಜ್ಜೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಅದನ್ನು ಒರೆಸ್ಕೊಂಡು ಹೋದರೆ ಸಾಕಾಗುತ್ತೆ. ನೋಡಿ, ಕೊನೆಯದಾಗಿ ಒಣ ಬಟ್ಟೆನ ತಗೊಂಡ್ಬಿಟ್ಟು ಮತ್ತೊಮ್ಮೆ ಒರೆಸ್ಕೋಬೇಕು. ಯಾವುದೇ ರೀತಿಯ ಹಸಿ ಏನೂ ಉಳಿದೇ ಇರೋ ಹಾಗೆ ನೀಟಾಗಿ ಒರೆಸ್ಬಿಟ್ರೆ ಸಾಕಾಗತ್ತೆ. ನೋಡ್ತಾ ಇದ್ದೀರಲ್ವಾ, ಗ್ಯಾಸ್ ಸ್ಟವ್ ಹೇಗೆ ಫಳಫಳ ಅಂತ ಹೊಳಿತಾ ಇದೆ. ಮೊದಲಿಗೆ ಇದು ಹೇಗಾಗಿತ್ತು, ಈಗ ಹೇಗಾಗಿದೆ, ವ್ಯತ್ಯಾಸ ತಿಳಿತಾ ಇದೆ ಅಲ್ವಾ? ಈ ತರಹ ನೀವು 10-15 ದಿನಕ್ಕೆ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಸ್ಟವ್ ಮೇಲೆ ಇಡುವಂತಹ ಸ್ಟ್ಯಾಂಡ್ ಇರುತ್ತಲ್ವ, ಅದಕ್ಕೂ ಕೂಡ ಸ್ವಲ್ಪವೇ ಆ್ಯಪಲ್ ಸೈಡರ್ ವಿನೆಗರ್ ಹಾಗೆ ನೀರನ್ನು ಸೇರಿಸಿ ಪೂರ್ತಿಯಾಗಿ ಅದರಗಳ ಮೇಲೆ ಹಾಕಬೇಕು. ನಂತರ ಸ್ವಲ್ಪ ಸೋಪಿನ ಜೊತೆ ಸ್ಕ್ರಬ್ಬರ್ನ ಸಹಾಯದಿಂದ ಎಲ್ಲ ಸ್ಟ್ಯಾಂಡ್ಗಳನ್ನು ತೊಳೆದಿಟ್ಕೊಂಡ್ರೆ ಸಾಕಾಗತ್ತೆ. ಪ್ರತಿದಿನ ನಮಗೆ ಇಷ್ಟೆಲ್ಲ ಕ್ಲೀನ್ ಮಾಡೋದಕ್ಕೆ ಸಮಯನೂ ಇರೋದಿಲ್ಲ. ಹಾಗಾಗಿ ವಾರದಲ್ಲಿ ಅಥವಾ 15 ದಿನಕ್ಕೆ ಒಂದು ಸಲ ನೀವು ಈ ರೀತಿಯಾಗಿ ಪೂರ್ತಿ ಕ್ಲೀನ್ ಮಾಡಿಕೊಂಡ್ರೆ ಗ್ಯಾಸ್ ಸ್ಟವ್ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ನಂತರ ಸ್ಟ್ಯಾಂಡ್ಗಳನ್ನು ಬಟ್ಟೆಯಿಂದ ಒರೆಸ್ಕೊಂಡ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಫಿಕ್ಸ್ ಮಾಡಿದರೆ ಆಯಿತು. ನೋಡಿ, ಪೂರ್ತಿ ಗ್ಯಾಸ್ ಸ್ಟವ್ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ಸಲ ನಿಮ್ಮ ಮನೆಯಲ್ಲಿ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡುವಾಗ ಈ ಟಿಪ್ಸ್ನ ತಪ್ಪದೆ ಫಾಲೋ ಮಾಡಿ. ನಂತರ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆದರೆ ಈ ವಿಡಿಯೋನ ಎಲ್ಲರ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.